ನಮಸ್ಕಾರ ರೀ. ಇವತ್ತಿನ ದಿವಸ ಚಪ್ಪರಕಾಯಿ ಹಿಂಡಿ ಮಾಡಿ ತೋರಿಸ್ತೇನೆ. ನಮ್ಮ ಉತ್ತರ ಕರ್ನಾಟಕದಾಗ ಈ ಚಟ್ನಿ ಭಾಳ ಫೇಮಸ್. ಬಿಸಿ ಬಿಸಿ ಜೋಳದ ರೊಟ್ಟಿ ಸೂಪರಾಗಿರ್ತೈತಿ ನೋಡಿರಿ. ಇವನ್ನು ತೆಳ್ಳಕ ಉದ್ದಕ್ಕೆ ಹೆಚ್ಕೊಂಡು ನೀರಾಗ ಹಾಕೇನಿ. ನೀರಾಗ ಯಾಕೆ ಹಾಕೇನಿ ಅಂದ್ರೆ ಬೀಜ ಬೇರೆ ಮಾಡೋಕೆ. ಈ ಟೊಮೆಟೊ ಹಣ್ಣಾತು ಕಾಯಿ ಆತು ಬೀಜ ಉಪಯೋಗ ಮಾಡಬಾರ್ದು, ಒಳ್ಳೇದಲ್ಲ ಆರೋಗ್ಯಕ್ಕೆ. ಬೀಜ ತೆಗಿಬೇಕು ನಾನು, ಅದಕ್ಕೆ ನೀರೊಳಗೆ ಹಾಕಿ ಈ ಥರ ಎಲ್ಲ ಹಿಂಡಿ ಕಿವುಚಿ ಬಿಟ್ರೆ ಬೀಜ ಎಲ್ಲ ಸಪ್ರೇಟ್ ಆಕ್ಕವು, ತಕ್ಕೊಂಬಿಡೋದು. ಈಗ ಒಂದು 5-6 ಮೆಣಸಿನ್ಕಾಯಿ, ನಮ್ಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಮೆಣಸಿನ್ಕಾಯಿನ ತೊಳೆದು ಕಟ್ ಮಾಡಿ ಹಾಕೀನಿ ಹುರಿಯಾಕ. ಇಡೀ ಮೆಣಸಿನ್ಕಾಯಿ ಹಾಕಿದ್ರೆ ಡಬ್ ಅಂಥೇಳಿ ಪಟಾಕಿ ಸಿಡ್ದಂಗೆ ಸಿಡಿತಾವು, ಮುರಿದು ಹಾಕಬೇಕು, ಒಟ್ಟು ಡ್ಯಾಮೇಜ್ ಮಾಡ್ಬೇಕು ಮೆಣಸಿನ್ಕಾಯಿನ, ಇಡೀ ಹಾಕಬಾರ್ದು. ಮಿರ್ಚಿ ಮಾಡೋ ಮುಂದೂ ಮುಂದಿನ ತುದಿ ಮುರಿತಾರೆ ನೋಡಿರಿ, ಅದಕ್ಕೋಸ್ಕರ ಎಲ್ಲರೂ ಪಡ್ ಪಡ್ ಅಂತ ಹಾರ್ತವು. ಈ ಥರ ಇದು ಹಸಿ ಸ್ಮೆಲ್ ಹೋಗಬೇಕು, ಬ್ಲ್ಯಾಕು ವೈಟು ಸ್ಪಾಟ್ ಬರ್ಬೇಕು ಮೇಲೆ, ಆ ಥರ ಹುರಿದಾಗ ಮಾತ್ರ ರುಚಿ ಬರ್ತೈತಿ ಮೆಣಸಿನ್ಕಾಯಿ. ಇದನ್ನು ಒಂದು ಪ್ಲೇಟಿಗೆ ತೆಗೆದಿಟ್ಕೊಳೋಣ. ಇನ್ನು ಈ ಹೆಚ್ಚಿದಂಥ ಟೊಮೆಟೊಕಾಯಿ ಹುರ್ಕೊಳ್ಳೋಣ. ಎಣ್ಣೆ ಹಾಕಿ ಚೆಂದಾಗಿದನ್ನ ಫ್ರೈ ಮಾಡ್ಕೊಳ್ಳೋಣ. ಹಸಿ ಸ್ಮೆಲ್ ಹೋಗಬೇಕು, ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೆ ಹುರ್ಕೊಳ್ಳೋಣ. ಬಿಸಿ ಬಿಸಿ ಜೋಳದ ರೊಟ್ಟಿಗಂತೂ ಹೇಳಿ ಮಾಡಿಸಿದಂಥ ಒಂದು ಚಟ್ನಿ ನೋಡ್ರಿ. ಮೊಸರಿದ್ದು ಬಿಟ್ರೆ ಜೊತೆಗೆ ಏನು ಸೂಪರಾಗಿರ್ತೈತಿ ಇದು ಚಟ್ನಿ. ಅನ್ನಕ್ಕೂ ಸಾಂಬಾರು ಇಲ್ದಾಗ ಅನ್ನಕ್ಕೆ ಸಹಿತ ಇದನ್ನ ಬಿಸಿ ಅನ್ನಕ್ಕೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ಚಟ್ನಿ ಹಾಕ್ಕೊಂಡು ಊಟ ಮಾಡ್ಬೋದು. ಚಪಾತಿಗೂ ಸೈ, ಎಲ್ಲದಕ್ಕೂ ಸೈ ನೋಡ್ರಿ ಇದು. ನಮ್ಮ ಕಡೆ ಭಾಳ ಚಟ್ನಿಗಳು ಬೇಕು, ಒಂದೇ ಥರ ಅಲ್ಲ, ಭಾಳ ಭಾಳ ಚಟ್ನಿಗಳನ್ನು ಮಾಡ್ತೀವಿ ನಾವು. ಊಟದ ಜೊತೆ ಚಟ್ನಿ ಉಪ್ಪಿನಕಾಯಿ ಇರಲೇಬೇಕು ನೋಡ್ರಿ. ಈ ಥರ ಹುರಿಬೇಕು. ಒಂದು 4 ಎಸಳು ಬೆಳ್ಳುಳ್ಳಿ ಹಾಕೋಣ, ಅದು ಹಸಿ ಸ್ಮೆಲ್ ಹೋಗಲಿ. ಪಲ್ಯ ಸಾಂಬಾರು ಇಲ್ದಾಗ ಪಟ್ಟಂತ 5 ನಿಮಿಷದಾಗ ಮಾಡ್ಕೋಬೋದು ಇದನ್ನ ನೋಡಿರಿ. ಅದೇ ಪ್ಲೇಟಿಗೆ ತಗೊಳೋಣ, ಸ್ವಲ್ಪ ಆರಲಿದು. ಸ್ವಲ್ಪ ಆರಿದ ನಂತರ ಮಿಕ್ಸಿ ಜಾರ್ ತೊಗೊಳೋಣ. ಇದು ಮಿಕ್ಸಿ ಜಾರ್ ಗಲೀಜೈತೆ ಅನ್ಬೇಡ್ರಿ, ಕೊಬ್ಬರಿ ಗ್ರೈಂಡ್ ಮಾಡ್ಕೊಂಡಿದ್ದೆ, ಅದಕ್ಕಲ್ಲೇ ಕೊಬ್ಬರಿ ಹತ್ತೈತಿ ಜಾರಿಗೆ ನೋಡ್ರಿ. ಈಗ ಆರೈತಿದು ಹಾಕಿಬಿಡೋಣ ಇದ್ರಾಗ.
ಸ್ವಲ್ಪ ಕೊಬ್ಬರಿ ತುಂಡುಗಳನ್ನು ಹಾಕೋಣ. 1-2 ಟೇಬಲ್ ಸ್ಪೂನ್ ಕೊಬ್ಬರಿ ಪೀಸ್ಗಳನ್ನು ಹಾಕೋಣ. ಒಂದು ಕಾಲು ಸ್ಪೂನ್ ಜೀರಿಗೆ, ಅಂದ್ರೆ ಚಟ್ನಿ ಪ್ರಮಾಣ ಕಡಿಮೆ ಐತಲ್ಲ, ಅದಕ್ಕೋಸ್ಕರ ಕೊತ್ತಂಬರಿ ಹೆಚ್ಚು ಹಾಕ್ರಿ ಕಡಿಮೆ ಹಾಕ್ರಿ ನಡೀತತಿ. ರುಚಿಗೆ ತಕ್ಕಷ್ಟು ಉಪ್ಪು. ಆನಂತರ ತಟಗೆ ತಟಗೆ ಬೆಲ್ಲ ಹಾಕೋಣ. ಟೊಮೆಟೊಕಾಯಿ ಹುಳಿ ಇರ್ತಾವೆ ಜವಾರಿ ಇದು, ಅದಕ್ಕೆ ತಟಗೆ ತಟಗೆ ಬೆಲ್ಲ ಹಾಕಿ ತರಿ ತರಿಯಾಗಿ ರುಬ್ಬಬೇಕು. ನೈಸ್ ಪೇಸ್ಟ್ ಮಾಡಬಾರ್ದು, ತರಿ ತರಿ ಆಗಿರಬೇಕು, ಇಂಪಾರ್ಟೆಂಟ್ ಅದು ರುಚಿ ಬರೋಕ್ಕೆ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತೀರಿ, ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಹೊಸಬ್ರು ಯಾರು ನೋಡ್ತಿದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ಇಲ್ಲಿ ನೋಡಿರಿ, ಈ ಥರ ತರಿ ತರಿಯಾಗಿರ್ಬೇಕು ಚಟ್ನಿ, ಅಂದ್ರೆ ರುಚಿ ಭಾಳ ಅಂದ್ರೆ ಭಾಳ ರುಚಿ ಇರ್ತದೆ. ಇದ್ರ ಜೊತೆ ಮೊಸರು ಆಗಿಬಿಟ್ರೆ ಸೂಪರಾಗಿರ್ತತಿ. ಇಲ್ಲಿ ನೋಡಿರಿ, ಪ್ಲೇಟ್ ಸರ್ವ್ ಮಾಡಿ ತೋರಿಸ್ತಾನೆ ನಾನು. ಚಪಾತಿ ಇವತ್ತು ಬಿಸಿ ಬಿಸಿ ಚಪಾತಿ ಮಾಡೀವಿ ನಾವು. ಚಪಾತಿ ಜೊತೆಗೆ ಬೆಂಡೆಕಾಯಿ ಪಲ್ಯ, ಟೊಮೆಟೊಕಾಯಿ ಚಟ್ನಿ, ಮೊಸರು, ಈರುಳ್ಳಿ ಸಾರಿ ಸೌತೆಕಾಯಿ, ಮೂಲಂಗಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ.